Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ವಾಸ್ತವ ಸುದ್ದಿಯ ಪ್ರತೀಕ. ಮುಳುಬಾಗಿಲು ನಗರ ಹೊರವಲಯದ ಪೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ವಿ ಆದಿನಾರಾಯಣ ನೇತೃತ್ವದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಮಾಡಲಾಗುತ್ತಿದ್ದು, ಕೋಲಾರ ಸುತ್ತಮುತ್ತಲಿರುವ ಸುಮಾರು 80 ಕಂಪನಿಗಳು ಪಾಲ್ಗೊಂಡಿದ್ದು ಸಾವಿರಾರು ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸಿಕೊಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಾಲನೆ ನೀಡಿದ ಕೋಲಾರ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ IT BT ಸೇರಿದಂತೆ ವಿವಿಧ ಕ್ಷೇತ್ರಗಳ ಬೃಹತ್ ಕಂಪನಿಗಳಿಂದ ದೊಡ್ಡ ಮಟ್ಟದ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗುವುದು. ಇದರಿಂದ ದೇಶ ವಿದೇಶಗಳಲ್ಲಿ ದೇಶದ ಪ್ರತಿಭಾವಂತ ಉದ್ಯೋಗ ಆಕಾಂಕ್ಷಿಗಳಿಗೆ ವೇದಿಕೆ ಒದಗಿಸಲಾಗುವುದು ಎಂದು ಕೋಲಾರ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಹೇಳಿದರು. ನಗರದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ congress ಮುಖಂಡ ವಿ ಆದಿನಾರಾಯಣ ನೇತೃತ್ವದಲ್ಲಿ congress ಮುಖಂಡರು ಆಯೋಜನೆ ಮಾಡಿದ್ದ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಯಾರೇ ಒಳ್ಳೆ ಜನಪರ ಕಾರ್ಯಕ್ರಮ ಮಾಡಿದರೂ ಅದಕ್ಕೆ ಪೂರ್ಣ ಸಹಕಾರ ನೀಡಲಾಗುವುದು. ಇಂದು ಪಾಲ್ಗೊಂಡಿರುವ ಬಹುತೇಕ ಕಂಪನಿಗಳು ನಾನು ಪ್ರತಿನಿಧಿಸಿರುವ ಕೋಲಾರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲೇ ಇವೆ. ಆದರೂ ತವರು ಕ್ಷೇತ್ರ ಆಂಧ್ರದ ಗಡಿಭಾಗದಲ್ಲಿದ್ದು ಈ ಭಾಗದ ನಿರುದ್ಯೋಗಿಗಳಿಗೆ ಸ್ಥಳೀಯ ಮಟ್ಟದಲ್ಲಿ ಉದ್ಯೋಗ ಸಿಗಲಿ ಎಂಬ ಸದುದ್ದೇಶದಿಂದ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಅವಕಾಶ ಸಿಗಲಿ ಎಂದರು. ಕೋಲಾರ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ತರಲು ಸಚಿವರಾದ ಬೈರತಿ ಸುರೇಶ್, ಎಂಸಿ ಸುಧಾಕರ್ ಕಾರಣರಾಗಿದ್ದಾರೆ. ಕೋಲಾರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ರಸ್ತೆಗಳು ಸಂಪೂರ್ಣ ಅಭಿವೃದ್ಧಿಪಡಿಸಿ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವಾಗಿ ಮಾಡಲು ಸಂಕಲ್ಪಿಸಿದ್ದು, ಮುಂದೆ ಮುಳುಬಾಗಿಲು ಕ್ಷೇತ್ರದ ಬಗ್ಗೆಯೂ ಸರ್ಕಾರದ ಗಮನ ಸೆಳೆಯುವುದಾಗಿ ಭರವಸೆ ನೀಡಿದರು. congress ಮುಖಂಡ ವಿ ಆದಿನಾರಾಯಣ ಮಾತನಾಡಿ, ರಾಜ್ಯದ ಗಡಿ ತಾಲೂಕು ಅಭಿವೃದ್ಧಿಯಲ್ಲಿ ಹಿಂದುಳಿದಿದೆ. ಆದುದರಿಂದ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ರವರು ವಿಶೇಷ ಕಾಳಜಿ ವಹಿಸಬೇಕು. ಶಿಕ್ಷಣ, ಆರೋಗ್ಯ, ಉದ್ಯೋಗಕ್ಕೆ ಒತ್ತು ನೀಡಲಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಪ್ರಥಮ ಹಂತದಲ್ಲಿ ಮಹಿಳೆಯರಿಗೆ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ, ಎರಡನೆಯದಾಗಿ ಉದ್ಯೋಗ ಮೇಳ ಮೂಲಕ ಕ್ಷೇತ್ರದ ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡುವ ಸಂಪರ್ಕ ಸೇತುವೆಯನ್ನು ಕಲ್ಪಿಸಲಾಗಿದೆ. ಇಂದು ಉದ್ಯೋಗ ಸಿಗದವರು ಸಹ ನಿರಾಶೆಗೆ ಒಳಗಾಗಬಾರದು. ನೋಂದಾಯಿತ ಎಲ್ಲರಿಗೂ ಮುಂದೆ ಕೌಶಲ್ಯ ಅಭಿವೃದ್ಧಿ ತರಬೇತಿ ನೀಡಿ ಎಲ್ಲರಿಗೂ ಉದ್ಯೋಗಾವಕಾಶ ಪ್ಲಾಟ್ಫಾರ್ಮ್ ಅನ್ನು ನಿರಂತರವಾಗಿ ಮಾಡಲಾಗುವುದು. ಜೊತೆಗೆ 6 ತಿಂಗಳಿಗೊಮ್ಮೆ ಉಚಿತ ಆರೋಗ್ಯ ಶಿಬಿರಗಳನ್ನು ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಗಳ ತಜ್ಞ ವೈದ್ಯರ ತಂಡದಿಂದ ಹೋಬಳಿವಾರು ಹಮ್ಮಿಕೊಳ್ಳಲಾಗುವುದು. ಆನ್ಲೈನ್ನಲ್ಲಿ ನೋಂದಾಯಿಸಿಕೊಂಡಿರುವ 4,000 ಮತ್ತು ಆಫ್ಲೈನ್ನಲ್ಲಿ ಬಂದಿರುವ 3,000 ನಿರುದ್ಯೋಗಿಗಳಿಗೆ 80 ಕೈಗಾರಿಕೆಗಳು ಮತ್ತು ಸಂಸ್ಥೆಗಳ ಮೂಲಕ ಸಂದರ್ಶನದಲ್ಲಿ ಆಯ್ಕೆಗೊಂಡವರಿಗೆ ಉದ್ಯೋಗ ಆಯ್ಕೆ ಪತ್ರ ಸ್ಥಳದಲ್ಲೇ ನೀಡಲಾಗಿದ್ದು, ಇದನ್ನು ಸದುಪಯೋಗಪಡಿಸಿಕೊಂಡು ಸಂಸ್ಥೆಗಳ ಹಿತವನ್ನು ಕಾಪಾಡುವುದರ ಜೊತೆಗೆ ನಿಮ್ಮ ಕುಟುಂಬದ ಆಧಾರ ಸ್ತಂಭಗಳು ಆಗಬೇಕು ಎಂದು ಕರೆ ನೀಡಿದರು. ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆವಿ ಗೌತಮ್ ಮಾತನಾಡಿ, ಸ್ವತಂತ್ರದ ನಂತರ ಭಾರತ ನಿರುದ್ಯೋಗ ಮತ್ತು ಹಸಿವಿನಿಂದ ಬಳಲುತ್ತಿದ್ದ ಕಾಲಘಟ್ಟದಲ್ಲಿ ಅಧಿಕಾರಕ್ಕೆ ಬಂದ congress ಪಕ್ಷ ಹಾಗೂ ಮೊದಲ ಪ್ರಧಾನಿ ನೆಹರೂರವರು ಕ್ರಾಂತಿಕಾರಿ ನಿಲುವುಗಳ ಮೂಲಕ ಭಾರತದ ಅಭಿವೃದ್ಧಿಗೆ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ ಉದ್ಯೋಗವನ್ನು ಕೋಟ್ಯಾಂತರ ಮಂದಿಗೆ ನೀಡಿದರು. ಬೆಂಗಳೂರಿಗೆ 9 ಬೃಹತ್ ಕೈಗಾರಿಕೆಗಳನ್ನು ನೀಡಿದ ಪರಿಣಾಮ ಲಕ್ಷಾಂತರ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಕ್ಕಿತು. ಆದರೆ ಈಗಿನ bjp ಸರ್ಕಾರ ಕೇಂದ್ರದಲ್ಲಿ ಬಂದು 10 ವರ್ಷಗಳ ಕಾಲದಿಂದಲೂ ಉದ್ಯೋಗ ಸೃಷ್ಟಿಸಿಲ್ಲ, ಅವರು ನೀಡುವುದೂ ಇಲ್ಲ, ಬರೀ ಪ್ರಚಾರದಲ್ಲೇ ಕಾಲ ಕಳೆಯುತ್ತಿದ್ದಾರೆ ಎಂದು ಟೀಕಿಸಿದರು. ಜೈವಿಕ ಇಂಧನ ಮಂಡಳಿ ರಾಜ್ಯ ಮಾಜಿ ಉಪಾಧ್ಯಕ್ಷ ಜಿ ರಾಮಲಿಂಗಾರೆಡ್ಡಿ, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಆಲಂಗೂರು ಶಿವಣ್ಣ, ಮುಖಂಡರಾದ ಕಾರ್ಗಿಲ್ ವೆಂಕಟೇಶ್, ಅಕ್ಮಲ್ ಬೇಗ್ ಮತ್ತಿತರ ಮುಖಂಡರು ಮಾತನಾಡಿದರು. ಮುಳುಬಾಗಿಲು ನಗರ ಬ್ಲಾಕ್ congress ಅಧ್ಯಕ್ಷ ಅಮಾನುಲ್ಲಾ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗಂಗಿರೆಡ್ಡಿ, ಉಪಾಧ್ಯಕ್ಷ ಎಂಎಸ್ ಮಂಜುನಾಥ್, ನಿರ್ದೇಶಕ ಎಂಎನ್ ಶಂಕರನಾರಾಯಣ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಉತ್ತನೂರು ಅರವಿಂದ್, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕೆಎನ್ ಉಮಾಶಂಕರ್, ಉತ್ತನೂರು ವಿಎಸ್ಎನ್ ಅಧ್ಯಕ್ಷ ಗುಜ್ಜನಹಳ್ಳಿ ಮಂಜುನಾಥ್, ನಗರಸಭೆ ಮಾಜಿ ಅಧ್ಯಕ್ಷ ಎಂ ಮುನಿರಾಜು, ಸದಸ್ಯರಾದ ಗರಡಿ ಶಂಕರಪ್ಪ, ಜಬೀವುಲ್ಲಾ, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರಾದ CV Gopal, M Venkataramanappa, N Venkatesh Gowda, Tiruveniyamma, ಮುಖಂಡರಾದ MC Sarvagnagowda, doctor Ramesh, Siddaghatta Munuswamygowda, Chandrashekar R, Suhas Shetty, V Rajappa, M Subramani, BS Shashikala ಸೇರಿದಂತೆ ಅನೇಕರು ವೇದಿಕೆಯಲ್ಲಿದ್ದರು. ಮುಳುಬಾಗಿಲಿನ ಖಾಸಗಿ ಕಲ್ಯಾಣ ಮಂಟಪದಲ್ಲಿ congress ಮುಖಂಡ ವಿ ಆದಿನಾರಾಯಣ ನೇತೃತ್ವದಲ್ಲಿ congress ಮುಖಂಡರು ಆಯೋಜನೆ ಮಾಡಿದ್ದ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕೋಲಾರದ ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್, congress ಮುಖಂಡರಾದ ವಿ ಆದಿನಾರಾಯಣ, ಕೆವಿ ಗೌತಮ್ ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಬೃಹತ್ ಉದ್ಯೋಗ ಮೇಳಕ್ಕೆ ಸಂಬಂಧಪಟ್ಟಂತೆ ಇನ್ನೊಬ್ಬರು ನಮ್ಮ ಜೊತೆ ಇದ್ದಾರೆ, BKSನ ಸಂಘದ ಪ್ರಮುಖ ಮುಖಂಡರು, ವಕೀಲರಾದ ವೃತ್ತಿಯಲ್ಲಿ ವಕೀಲರಾಗಿ ಎಷ್ಟೋ ಜನಪರ ಕಾರ್ಯಕ್ರಮಗಳನ್ನು ಮಾತಾಡ್ತಾ ಇಲ್ಲಿನ ಜನರ ವ್ಯವಸ್ಥೆಗಳನ್ನು ಕಂಡು ಮಾಧ್ಯಮಗಳಲ್ಲಿ ಕೂಡ ಅದರ ಬಗ್ಗೆ ಧ್ವನಿ ಎತ್ತಂತಹ ಹೋರಾಟಗಾರರಾದಂಥ ನಮ್ಮ ಜೊತೆಯಲ್ಲಿ ಜೈನ ಇದ್ದಾರೆ. ಈ ಒಂದು ಸಂದರ್ಶನವನ್ನು ಮುಂದುವರಿಯೋಣ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತೀನಿ. ನಮಸ್ತೆ ಸರ್.
ನಮಸ್ಕಾರ ಚಲಪತಿಯಣ್ಣ.
ಮೊದಲಿಗೆ ನೀವು ಕೂಡ ಒಂದು welcome ಮಾಡಿದ್ರಿ, ಏನು ಈ ಒಂದು ಬೃಹತ್ ಉದ್ಯೋಗ ಮೇಳಕ್ಕೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೂಡ ನೀವು ಕೂಡ ಒಂದು ಆರ್ಗನೈಸೇಷನ್ ಮಾಡಿದ್ರಿ.
ಹೇಳಿದ್ವಿ.
ಜನರ ಪ್ರಕಾರ ನಿಮ್ಮ ಕಿವಿಗೆ ನಿನ್ನೆ ಈ ಉದ್ಯೋಗ ಮೇಳದಲ್ಲಿ ಕೆಲವು ಕಿವಿಗೆ ಬಿದ್ದಿರುತ್ತೆ, ನೋಡಿರ್ತೀರಾ, ಕೇಳಿರ್ತೀರಾ, ಏನು ಅನಿಸುತ್ತೆ ಸರ್ ನಿನ್ನೆ ನಡೆದ ಒಂದು ಉದ್ಯೋಗ ಮೇಳ?
ಉದ್ಯೋಗ ಮೇಳ ನಾನು ಮೊನ್ನೆನೇ ಹೇಳಿದ್ದೀನಿ. ಯಾಕಂತ ಹೇಳಿದ್ರೆ ಇದೊಂದು ಒಳ್ಳೆಯ ಕಾರ್ಯಕ್ರಮ ಈ ತಾಲೂಕಲ್ಲಿ ಯುವಕರಿಗೆ, ಯುವತಿಯರಿಗೆ, ವಿಶೇಷವಾಗಿ ನಿರುದ್ಯೋಗಿಗಳಿಗೆ. ಇದೊಂಥರ ನಾವು ಇದುವರೆಗೂ ಕೂಡ ಇಂಥ ಕಾರ್ಯಕ್ರಮ ಮಾಡಿದ್ದು ರಾಜಕೀಯವಾಗಿ ನಾವು ನೋಡಲಿಲ್ಲ.
ಇವತ್ತು ಆದಿನಾರಾಯಣರವರು ಇಂಥ ಕಾರ್ಯಕ್ರಮಗಳನ್ನ ಈ ತಾಲೂಕಲ್ಲಿ ಆಯೋಜನೆ ಮಾಡೋ ಮುಖಾಂತರ ಜನರ ಮನಸ್ಸುಗಳಲ್ಲಿ ನಿಲ್ಲಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ತುಂಬ ಸಂತೋಷದ ವಿಷಯ. ಯಾಕಂತ ಹೇಳಿದ್ರೆ ರಾಜಕಾರಣಿಗಳಿಗಿರಬೇಕಾಗಿರ್ತಕ್ಕಂಥದ್ದು ಮೊದಲು ಸೇವಾ ಮನೋಭಾವನೆ. ಆ ಸೇವಾ ಮನೋಭಾವನೆ ಇಟ್ಟುಕೊಂಡು ಫಸ್ಟು ಕೆಲಸ ಮಾಡಬೇಕು. ಇನ್ನೊಂದು ಇನ್ನೊಂದು ಏನೋ ಹೇಳ್ತಿರಲ್ಲ, ಏನೋ ದುಡ್ಡು ತರೋದು, ಚೆಲ್ಲೋದು, ವ್ಯಾಪಾರ ಮಾಡೋದು, ಮತ್ತು ಜನರನ್ನು ಯಾವ ರೀತಿ ಮರಳು ಮಾಡಬೇಕು, ಓಟ್ ಯಾವ ರೀತಿ ತಗೊಳ್ಬೇಕು, ಇದೆಲ್ಲ ನಿಜವಾಗ್ಲೂ ಈಗ ಮಾಡ್ತಾ ಇದ್ದಾರಲ್ಲ ಕೆಲಸ, ಇಂಥ ಕೆಲಸಗಳು ಮಾಡೋ ಮುಖಾಂತರ ಜನರ ಮನಸ್ಸುಗಳನ್ನು ಗೆಲ್ಲಬೇಕು, ಸೇವಾ ಮನೋಭಾವನೆಯನ್ನು ಮೈಗೂಡಿಸ್ಕೋಬೇಕು. ಏನ ನಿಜವಾಗ್ಲೂ ಕೂಡ ತಾಲೂಕು ಅಭಿವೃದ್ಧಿಗಾಗಿ ತಾಲೂಕಿನಲ್ಲಿರ್ತಕ್ಕಂಥ ಜನರ ಸೇವೆ ಮಾಡಿ ಆ ತಾಲೂಕು ಅಭಿವೃದ್ಧಿ ಪಡಿಸೋ ದಿಕ್ಕಲ್ಲಿ ಇವತ್ತು ಕಾರ್ಯಕ್ರಮ ಮೂಡಿ ಬರ್ತಾ ಇದ್ದಾವೆ. ಇಂಥ ಕಾರ್ಯಕ್ರಮಗಳು ಎಲ್ಲರೂ ಮಾಡಲಿ, ಸಂತೋಷ ಪಡ್ತೀವಿ. ಇಲ್ಲಿ ರಾಜಕೀಯವಾಗಿ ಯಾರೋ ಒಬ್ಬ ವ್ಯಕ್ತಿನ ಬೆಂಬಲಿಸುವಂಥದ್ದು, ಆಶೀರ್ವಾದ ಮಾಡ್ತಕ್ಕಂಥದ್ದು, ಇನ್ನೊಬ್ಬರನ್ನ ಬೆಳೆಸ್ತಕ್ಕಂಥದ್ದು ಅಲ್ಲ. ಈಗ ಶುರುವಾಗಿದೆ ನಿಜವಾದ ಸೇವಾ ಚಟುವಟಿಕೆಗಳು. ಈಗ ಮಾಡಲಿ, ಎಲ್ಲರೂ ಮಾಡಲಿ, ಸಂತೋಷ, ತಾಲೂಕು ಅಭಿವೃದ್ಧಿ ಆಗ್ತದೆ. ರೈತರಿಗೋಸ್ಕರ ಮಾಡಲಿ, ವಿದ್ಯಾರ್ಥಿಗಳಿಗೋಸ್ಕರ ಮಾಡಲಿ, ನಿರುದ್ಯೋಗಿಗಳಿಗೋಸ್ಕರ ಮಾಡಲಿ. ಇನ್ನು ನಾನಾ ರೀತಿ ಇವತ್ತು ದೇಶ, ಇಡೀ ತಾಲೂಕು ನಾನಾ ರೀತಿ ಸಮಸ್ಯೆಗಳಲ್ಲಿ ಇವತ್ತು ತೊಳ್ಳಾಡ್ತಾ ಇದೆ. ಎಲ್ಲ ಸಮಸ್ಯೆಗಳ ಬಗ್ಗೆ ಎಲ್ಲರೂ ಮಾಡೋರಾಗಲಿ, ದೇವರ ಆಶೀರ್ವಾದ ಯಾರಿಗಿದೆಯೋ ಏನೋ ಗೊತ್ತಾಗಲ್ಲ.
ಉದ್ಯೋಗ ಮೇಳದ ವೇದಿಕೆಯಲ್ಲಿ ಒಂದು ಆದಿನಾರಾಯಣ ಮಾತಾಡ್ತಾ ಒಂದು ವಿಚಾರ ಬಂತು, ನಾನು ಹೆಚ್ಚಿಗೆ ಜನಪರ ಕಾರ್ಯಕ್ರಮಕ್ಕೆ ತೊಡಸ್ಕೊಂತೀನಿ, ಒಂದು ಶಿಕ್ಷಣಕ್ಕಾಗಿ, ಇನ್ನೊಂದು ವೈದ್ಯಕೀಯವಾಗಿ, ಇನ್ನೊಂದು ಉದ್ಯೋಗಕ್ಕಾಗಿ, ಒಂದು ಕುಡಿಯುವ ನೀರಿನ ಒಂದು ಡ್ಯಾಮ್ ಕಟ್ಟಬೇಕು ಅಂತ ಕೂಡ KOLAR ಶಾಸಕರ ಒಂದು ಮನದಲ್ಲಿ ಕೂಡ ಇದಕ್ಕೆ ಡ್ಯಾಮ್ ಬೇಕೇ ಬೇಕು, ಕುಡಿಯುವ ನೀರಿನ ಹೊತ್ತು ಕೊಳ್ಳೇಬೇಕು ಅಂತ.
ಹೌದು,
ಈ ಮೂರನ್ನು ನಾನು ಜನಪರ ಕಾರ್ಯಗಳನ್ನಾಗಿ ರೂಪಿಸ್ಕೊಂತೀನಿ ಅಂತ ಹೇಳಿದ್ರು. ಅದಕ್ಕೆ ತಾವೇನು ಹೇಳ್ತೀರಿ?
ನಿಜವಾಗಲೂ ಕೂಡ ಏನು ಇವತ್ತು ಅವ್ರು ಮಾತಾಡಿದ್ದಾರೆ, ಅವರು ಆ ಮಾತುಗಳ ಮೇಲೆ ನಿಜವಾಗಿ ನಿಂತು ಅದನ್ನು ಸಮಸ್ಯೆಯನ್ನು ಈಡೇರಿಸೋದಾಗಲಿ, ಆ ಒಂದು ಪರಿಪೂರ್ಣಗೊಳಿಸಲಿ ಆ ಮಾತುಗಳಿಗೆ, ಆ ಮಾತಿನ ಮೇಲೆ ನಿಂತು ಈ ತಾಲೂಕಲ್ಲಿ ಸೇವೆ ಮಾಡಿದರೆ ನಿಜವಾಗಲೂ ಕೂಡ ಏನೋ ಅವರಿಗೆ ಪರಮಾತ್ಮ ಒಳ್ಳೆ ಆಶೀರ್ವಾದ ಮಾಡಲಿದ್ದಾನೆ, ಎರಡು ಮಾತಿಲ್ಲ. ಇನ್ನೊಂದು, ಇಂಥ ಕಾರ್ಯಕ್ರಮಗಳು ಏನು ನಾವು ನೋಡ್ತಾ ನೋಡ್ತಾ ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಬರ್ತವೆ. ಯಾಕಂತ ಹೇಳಿದ್ರೆ ತಾಲೂಕಲ್ಲಿ ಇದು ಆದರ್ಶ ಕಾರ್ಯಕ್ರಮ. ಏನು ಇನ್ನು ಅದೇನು ನಮ್ಮ ಎತ್ತಿನಹೊಳೆ ನೀರಿನ ವಿಷಯ, ಮತ್ತು ಇನ್ನೂ ಕೊತ್ತೂರು ಮಂಜಣ್ಣವರು ಇನ್ನೂ ಮುಂದೆ ಹೋಗಿ ಹೇಳಿದರು, ಇದು ಕೇವಲ ಮುಳುಬಾಗಿಲಲ್ಲ ಕೋಲಾರಲ್ಲೇ ಮಾಡ್ತೀವಿ, ನಿರುದ್ಯೋಗ ಸಮಸ್ಯೆ ಅಲ್ಲಿ ನಿವಾರಣೆ ಆಗಬೇಕು, ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾನು ಏನೋ ಉದ್ಯೋಗ ಅವಕಾಶಗಳು ಕಲ್ಪಿಸುವಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ದ. ಅದನ್ನು ತುಂಬ ಒಪ್ಕೊಳ್ಳೋ ವಿಚಾರ. ಯಾಕಂತ ಹೇಳಿದ್ರೆ IT BT ಕಂಪನಿಗಳಲ್ಲಿ ಇವತ್ತು ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳು, ಇಡೀ ಪ್ರಪಂಚದಲ್ಲಿ ಅತಿ ಮೇಧಾವಿ ವಿದ್ಯಾರ್ಥಿಗಳು, ಮೇಧಾವಿಗಳು ಇರ್ತಕ್ಕಂಥ ದೇಶ ಭಾರತ ದೇಶ. ನಾನು ಇಸ್ರೇಲು ಇದೆ ಇಲ್ಲ ಅನ್ನಲಿಲ್ಲ, ಇಡೀ ಪ್ರಪಂಚದಲ್ಲಿ ಎಷ್ಟೋ ಮೇಧಾವಿಗಳ ದೇಶ ಇದೆ, ಆದರೆ ಭಾರತ ದೇಶದವರು ಎಲ್ಲ ದೇಶಗಳಲ್ಲೂ ಇದ್ದಾರೆ. ಅವ್ರು ಯಾಕಂತ ಹೇಳಿದ್ರೆ ಒಳ್ಳೆ ಕಲ್ಚರ್ ಇದೆ ಭಾರತೀಯರ ಹತ್ರ. ಎಲ್ಲೋದ್ರೂ ಕೂಡ ಸೌಜನ್ಯದಿಂದ ಸಂಯಮದಿಂದ ಸೌಹಾರ್ದತೆಯಿಂದ ಬದುಕೋ ಸಾಮರ್ಥ್ಯ ಇರ್ತಕ್ಕಂಥವ್ರು ನಮ್ಮ ಭಾರತೀಯರು.
ಆದರೆ ನೀವು ಒಬ್ಬ ರೈತ, ಏನು ಭಾರತೀಯ ಕಿಸಾನ್ ಸಂಘದ ಮುಖ್ಯಸ್ಥರಾಗಿದ್ದೀರಿ.
ಕಿಸಾನ್ ಸಂಘ
ಆ ಮುಖ್ಯಸ್ಥರಾಗಿ ಬರೋರಾದರೆ ಈ ಭಾಗದಲ್ಲಿ ಈ ವರ್ಷ ನಡೆದಂಥ ಮಳೆ ಕೊರತೆ ಆಗಿದೆ, ಬಿತ್ತನೆ ಬೀಜ ಇನ್ನೂ ಬಿತ್ತನೆ ಮಾಡೋದಕ್ಕೆ ರೈತರು ಮುಂದೆ ಬರಲಿಲ್ಲ. ಆದರೆ ನೋಡೋಣ, ಈ ಒಂದು ಹೆಚ್ಚಿಗೆ ಈ ಮಾವಿನ ವ್ಯವಸ್ಥೆ ಏನು ಫಸಲನ್ನ ಕೈ ಕೂಡ ಕೊಟ್ಟಾಗ, ಯಾಕಂದರೆ ಮಾವಿನ ಫಸಲು ಕೂಡ ಅತಂತ್ರವಾಗಿ ಆಯಿತು, ರೈತನಿಗೆ ಕೈ ಸಿಗಲಿಲ್ಲ. ಏನಪ್ಪ ತರಕಾರಿ ಮುಂದೆ ಹೋಗೋಣ ಅಂತ ಟೊಮೊಟೊ ಬೆಲೆ ಕೂಡ ಕುಸಿತ ಕಾಣಿತ್ತು. ಯಾವ ಭಾಗದಲ್ಲೂ ಕೂಡ ರೈತರು ಏನು ನಾವು ಕೃಷಿ ಮಾಡಿ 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 ಸಾಲ ಸೂಲ ಮಾಡಿ ಏನು ಆಗ್ತಾ ಇಲ್ಲ, ಮನೆ ವಾತಾವರಣ ಇಡ್ತಾ ಇಲ್ಲ, ಮನೆ ಮುಂದೆ ಹೋಗ್ತಾ ಇಲ್ಲ, ಮನೆಗೆ ಆಸರೆ ಆಗಿ ಏನು ಸಿಗ್ತಾ ಇಲ್ಲ. ಕೃಷಿ ನಂಬಿದ್ರೆ ಹಂಗೆ, ಮಾವಿನಕಾಯಿ ನಂಬಿದ್ರೆ ಹಿಂಗೆ ಅನ್ನೋ ಟೈಪಲ್ಲಿ. ಆದರೆ ಅಟ್ಲೀಸ್ಟ್ ನಮ್ಮ ಮಕ್ಕಳು ಓದಿರೋಂಥ ಅಷ್ಟಿಷ್ಟು ಉದ್ಯೋಗ ಸಿಗ್ಲಿ ಅಂತ ಕೂಡ ನಿನ್ನೆ ನಡೆದ ಒಂದು ಉದ್ಯೋಗ ಮೇಳಕ್ಕೆ ಬಂದಿದ್ದಂತಹ ಯುವಕ ಯುವತಿಯನ್ನು ನೋಡಿದ್ರೆ ನಮಗೆ ಒಂಥರ ಬೇಜಾರಾಗಾಯ್ತು. ಈ ಮಟ್ಟದಲ್ಲಿ ನೀವು ಆ ಯೋಚನೆ ಮಾಡಬೇಕಾದ್ರೆ ತಾವೇನೇ ಹೇಳ್ತೀರಾ ಅಂತ?
ಸರ್, ಈಗ ನೀವು ಹೇಳಿದ್ರಲ್ಲ ವ್ಯವಸಾಯ ಮಾಡೋದ್ರಿಂದ ಬೆಳೆಗಳು ನೆಲಕ್ಕೆ ಹೆಚ್ಚೋಗಿದ್ದಾವೆ, ಹಣ್ಣು ರೇಟ್ ಸಿಗಲಿಲ್ಲ ಅದಂತ. ಹಂಗಂತ ಹೇಳ್ಬಿಟ್ಟು ರೈತ ವ್ಯವಸಾಯ ಮಾಡಿದ್ರೆ ಬಿಡೋಕ್ಕಾಗೋದಿಲ್ಲ. ರೈತರು ತಪ್ಪಲ್ಲ ಇದು, ರೈತರು ಪರಿಶ್ರಮ ಇದೆ. ನಿಜವಾಗ್ಲೂ ಕೂಡ ಅವರು ಬೆಳೆದಂಥ ಬೆಳೆಗಳಿಗೆ ಸರ್ಕಾರಗಳು ಒಂದು ವ್ಯವಸ್ಥಿತವಾಗಿ ಲಾಭದಾಯಕ ಬೆಲೆ, ಬೆಂಬಲ ಬೆಲೆ ಕೊಡಿಸೋದಕ್ಕೆ ಇವ್ರ ಸಾಮರ್ಥ್ಯ ಇಲ್ಲ ಅಷ್ಟೇ. ಅವ್ರ ನಿಜವಾದ ಪರಿಶ್ರಮ. ರೈತನನ್ನು ಯಾರು, ರೈತನನ್ನು ಮತ್ತು ಸೈನಿಕನನ್ನು ಈ ದೇಶದಲ್ಲಿ ನಾವು ತುಂಬ ಗೌರವಯುತವಾಗಿ ನೋಡ್ತೀವಿ. ಇಡೀ ಪ್ರಪಂಚದಲ್ಲೇ ರೈತನಿಗೆ ಒಳ್ಳೆ ಸ್ಥಾನಮಾನ ಇದೆ. ರೈತನು ಮಾಡುವಂಥ ರೈತನ ಕೆಲಸಕ್ಕೆ ಬೆಲೆ ಕಟ್ಟಲಾಗದು. ನಿಜವಾಗಲೂ ಕೂಡ ಅದಕ್ಕೆ ಮೌಲ್ಯವರ್ಧನೆ ಮತ್ತು ಅದಕ್ಕೆ ಬೆಲೆಗಳನ್ನು ಕೊಡಿಸ್ತಕ್ಕಂಥದ್ದು ಸರ್ಕಾರ. ಇವತ್ತು ಅಮೇರಿಕಾದಲ್ಲೂ ಕೂಡ ವ್ಯವಸಾಯ ಮಾಡ್ತಾರೆ, ಇಟಲಿಯಲ್ಲಿ ವ್ಯವಸಾಯ ಮಾಡ್ತಾರೆ. ವ್ಯವಸಾಯ ಮಾಡೋರು ನೋಡಿ ದೊಡ್ಡ ದೊಡ್ಡ ಕಂಪನಿಗಳ ಥರ ಇದ್ದಾರೆ.
ಸರ್, ಆದ್ರೆ ನಾನು ಹೇಳ್ತಿರೋದು ತನ್ನ ಮಕ್ಕಳನ್ನ ಕೃಷಿಗೆ ತಗೊಳ್ಳೋದಕ್ಕೆ ರೈತ ಹಿಂಜರಿತಾನೆ ಇದ್ದಾನೆ ಸರ್. ನಿನ್ನೆ ತನ್ನ ಮಕ್ಕಳನ್ನ ಕೃಷಿಯಲ್ಲಿ ಪಾಲ್ಗೊಳ್ಳೋದಕ್ಕೆ ನೋಡು, ಮದುವೆಗಳಾಗ್ತಾ ಇಲ್ಲ, ರೈತನ ಮಕ್ಕಳು ಅಂದ್ರೆ ಮದುವೆ ಆಗ್ತಾ ಇಲ್ಲ, ರೈತನ ಇದು ಮದುವೆ ಇದಾಗ್ತಾ ಇಲ್ಲ.
ಅರ್ಥ ಆಯಿತು ನಮಗೆ. ಹಾಂ
ಏನಾದ್ರೂ ಉದ್ಯೋಗ ಸಿಗ್ಬೇಕು ಅಂತ ಉದ್ಯೋಗ ಆರಿಸ್ಕೊಂಡು ಬರ್ತಿದ್ದಾರೆ. ಉದ್ಯೋಗಗಳು ನೋಡಿದ್ರೆ ಈ ಟೈಪ್ ಇದೆ. ಇದಕ್ಕೆ ತಾವೇನ್ ಹೇಳ್ತೀರಾ ಅಂತ?
ಸರ್, ನಾನು ಹೇಳ್ತಿರೋದು ಅದೇ, ರೈತನನ್ನ ಸ್ವಂತ ಶಕ್ತಿವಂತನಾಗಿ ನಿರ್ಮಾಣ ಮಾಡಬೇಕು. ಈಗಿನ ರಾಜಕೀಯ ಒಂದು ಪರಿಸ್ಥಿತಿ ಈ ಸರ್ಕಾರಗಳು ಮೇಲೆ ಆಧಾರ ಪಟ್ಟಿದ್ದೆವು. ರೈತನು ನಿಜವಾಗಲೂ ಕೂಡ ಶಕ್ತಿವಂತ, ಒಳ್ಳೆ ಆದರ್ಶವಂತ. ರೈತನ ಮಕ್ಕಳು ರೈತನ ಕೆಲಸ ಮಾಡೋದ್ರಲ್ಲಿ ಎರಡು ಮಾತಿಲ್ಲ.
ಆ ಶಕ್ತಿ
ರೈತನ ಮಕ್ಕಳು ರೈತರ ಕೆಲಸ ಮಾಡಬೇಕು, IAS officer ಕೂಡ ರೈತರ ಕೆಲಸ ಮಾಡಬೇಕು, IPS ಅವರು ಕೂಡ ರೈತರ ಕೆಲಸ ಮಾಡಬೇಕು.
ಅಲ್ಲ ಸರ್, ರೈತರು ಅಂತ ಹೇಳ್ತಿದ್ದೀರಾ, ಆಯ್ತು, ಕೃಷಿ ಪ್ರಧಾನ ದೇಶ ಆಗ್ತಾ ಇದೆ, ಸರ್ಕಾರಗಳು ರೈತನಿಗೆ ಬೆಂಬಲವಾಗಿ ನಿಲ್ತಾ ಇಲ್ಲ, ನಿಲ್ತಾ ಇಲ್ಲ.
ಹಾಂ, ಅದೇ
ಅವ್ರ ಮಕ್ಕಳು ಕೂಡ ನನ್ನ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡ್ರೆ ನಾಳೆ ಇವನ ಭವಿಷ್ಯ ಹಾಳಾಗುತ್ತೆ ಅಂತ ರೈತ ಯೋಚನೆ ಮಾಡ್ತಾ ಇದ್ದಾನಲ್ವಾ?
ಭವಿಷ್ಯ ಹಾಳಾಗೋದಿಲ್ಲ.
ಎಲ್ಲಿ ಸರ್?
ಎಷ್ಟೇ ಓದಿ, ನಾನು ಅವಾಗಲೇ ಹೇಳಿದೆ, ರೈತನ ಮಗ IAS ಆಗಲಿ, IPS ಆಗಲಿ, ಅವನು ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಎಲ್ಲ ಆಗಲಿ, ಆದರೆ ಕೃಷಿ ಮೊದಲು ಆದ್ಯತೆ.
ಎಷ್ಟಾಗಿದೆ ಈಗ?
ಕೃಷಿ ಮಾಡಿಕೊಂಡೇ ಬೇರೆ ಕ್ಷೇತ್ರಗಳಲ್ಲಿ ಮುಂದುವರಿಬೇಕು.
ಆಯ್ತು ಸರ್, ಈಗ ಕೃಷಿಗೆ ಆದ್ಯತೆ ಕೊಡ್ತೀರಾ ಅಂತೀರಾ? ಹಾಗಾದ್ರೆ ಕೃಷಿಗೆ ಆಧಾರವಾಗಿ ಕೃಷಿಗೆ ಮಕ್ಕಳ ಏನು ಅವ್ರು ತನ್ನ ಮಕ್ಕಳನ್ನ ಕೃಷಿ ತೋಟದಲ್ಲಿ ಆಗಿದ್ರೆ ಈಗ ಸರಿಯಕ್ಕೆ ಸಮಯಕ್ಕೆ ಸರಿಯಾಗಿ ಅವ್ರಿಗೆ ವಯಸ್ಸಿಗೆ ತಕ್ಕಂತೆ ಮದುವೆ ಆಗ್ತಾ ಇಲ್ವೇ? ಕೃಷಿ ಅಂತ ಇದ್ ಮಾಡಿದ್ರೆ ಎಲ್ಲಿ ಅದಕ್ಕೆ ಏನು ಇದ್ ಮಾಡ್ಕೊಡ್ತೀರಾ
ಅದೇನಣ್ಣ ಹೇಳ್ತಾ ಇರೋದು ನಾವು, ಅದಕ್ಕೆ ನಾವು ಹೇಳ್ತಾ ಇರೋದು, ಕೃಷಿಗೆ ಆದ್ಯತೆ ಸಿಕ್ಕಿದಾಗ, ಆತನು ಬೆಳೆದಂಥ ಬೆಳೆಗಳಿಗೆ ಒಳ್ಳೆ ಬೆಲೆ ಸಿಕ್ಕಿದಾಗ, ಸರ್ಕಾರಿ ಕೆಲಸ ಕೂಡ ನಮ್ಗೆ ಬೇಕಾಗಿಲ್ಲ. ನಾವು ಬೆಳೆದಂಥ ಬೆಳೆಗಳಿಗೆ ಒಳ್ಳೆ ಬೆಲೆ ಸಿಕ್ಕಿದ್ರೆ, ನಮ್ಗೆ ಒಳ್ಳೆ ಆದ್ಯತೆ ಸಿಕ್ಕಿದ್ರೆ, ನಮಗೆ ಒಳ್ಳೆ ಮೌಲ್ಯವರ್ಧನೆ ಸಿಕ್ಕಿದ್ರೆ, ನಾವು ಸರ್ಕಾರಿ ಕೆಲಸ ಹುಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೊಬ್ಬರ ಕೈಗಳಿಗೆ ಕೆಲಸ ಮಾಡಬೇಕು ಅನ್ನೋ ಮನೋಭಾವ ಬರೋದೇ ಇಲ್ಲ. ರೈತ ಸ್ವಾಭಿಮಾನಿ, ಅವನಿಗೆ ಶಕ್ತಿ ತುಂಬಬೇಕು, ಅದನ್ನು ಬೆಳೆದಂಥ ಬೆಳೆಗಳಿಗೆ ಬೆಲೆ ಸಿಗಬೇಕು, ಅದನ್ನು ಸ್ವಾಭಿಮಾನವಾಗಿ ನಿಂತ್ಕೋಬೇಕು. ರೈತನ ಕೆಲಸ ಅತಿ ಪವಿತ್ರವಾದ ಕೆಲಸ ಅನಿಸಬೇಕು. ಸರ್ಕಾರಗಳು ಆತನನ್ನು ಕೇಂದ್ರ ಬಿಂದುವಾಗಿಟ್ಟು ಕೆಲಸ ಮಾಡಬೇಕು. ಏನೋ ಕಂಪನಿಗಳನ್ನು, ಏನೇನೋ ಪ್ರಾಡಕ್ಟ್ಸ್ನ, ಇಂಡಸ್ಟ್ರಿನ ಅವ್ರುಗಳನ್ನೆಲ್ಲ ಇವತ್ತು ಕೇಂದ್ರ ಬಿಂದುವಾಗಿಟ್ಟು ನೋಡ್ತಾ ಇದ್ದಾರೆ ಸರ್ಕಾರಗಳು.
ಸರ್? ಅಲ್ಲಲ್ಲ ಸರ್,
ರೈತನನ್ನು ಕೇಂದ್ರ ಬಿಂದುವಾಗಿ ನೋಡಬೇಕು.
ಓಕೆ, ನೀವು ಹೇಳೋದಕ್ಕೆ ರೈತಗೆ ಬೆನ್ನೆಲುಬು, ರೈತನೇ ಈ ದೇಶದ ಆಸ್ತಿ ಅಂತ ನೀವು ಹೇಳಕ್ಕೆ ಹೋಗ್ತೀರಾ, ಓಕೆ, ಒಳ್ಳೇದು ಸರ್.
ರೈತನೇ
ರೈತನ ಆ ಥರ ಹೇಳಿ ಹೇಳಿ ನಿಮ್ಮ ಹೋರಾಟದ ಹಂತದಲ್ಲೇ ಇದೆ ಅಂದರೆ ಹೋರಾಟಕ್ಕೆ ಪ್ರಾಧಾನ್ಯತೆ ಸಿಗ್ತಾ ಇಲ್ಲ. ನೀವು ನಿಮ್ಮ ವಿಚಾರಕ್ಕೆ ತಗೊಂಡೋಗಿ ಎಲ್ಲೋ ಒಂದು ಕಡೆ ಸರ್ಕಾರದ ಗಮನಕ್ಕೆ ತಂದ್ರೂ ಕೂಡ ನೋಡಿ, ಕೃಷಿಗೆ ಪ್ರಧಾನವಾಗಿ ಕೃಷಿ ಬಜೆಟ್ ಅನ್ನೋದೇ ಕೂಡ ಯಡಿಯೂರಪ್ಪ ಕೂಡ ಓಪನ್ ಏನೋ ಅವ್ರಿಗೊಂದು ಕೃಷಿ ಬಜೆಟ್ ಕೂಡ ಅದಕ್ಕೆ ಸದನದಲ್ಲಿ ಒಂದು ಆಯ್ಕೆ ಆಯಿತು. ಕೃಷಿಗೆ ಸಪ್ರೇಟ್ ಆದಂಥ ಬಜೆಟ್ ಕೂಡ ಮೊನ್ನೆ ಮಾಡಿದ್ರು. ಆದರೆ ಬರ್ತಾ ಸರ್ಕಾರಗಳು ಅದರ ಬಗ್ಗೆ ಕೂಡ ಪ್ರಾಮುಖ್ಯತೆ ಸಿಗ್ತಾ ಇಲ್ಲ. ಎಲ್ಲೋ ಬೆಳೆದಂಥ ಅವ್ರಿಗೆ ಸರಿಯಾಗಿ ಪ್ರಾಮುಖ್ಯತೆ ಸಿಗ್ತಾ ಇಲ್ಲ. ಹಾಗೆ ನನಗೂ ಕೂಡ ಈ ಕೃಷಿ ಬೇಡಪ್ಪ, ನೀನೇನಾದರೂ ಉದ್ಯೋಗ ಆರಿಸ್ಕೊಳೋ ಕೂಡ ಈ ಥರ ನಿನ್ನೆ ನಾವು ನೋಡ್ದ ಹಾಗೆ ಕಂಪ್ನಿಗಳ ಮೇಲೆ ರೈತರ ಮಕ್ಕಳು ಕೂಡ ಜಾಸ್ತಿ ಜನ ಈ ಭಾಗದ ರೈತರ ಜನ ಬಂದಿದ್ರು, ನಮ್ಗೇನಾದರೂ ಉದ್ಯೋಗ ಕೊಡಿಸಿ ಅನ್ನೋ ಟೈಪಲ್ಲಿ ಆ ಬೃಹತ್ ಉದ್ಯೋಗ ಮೇಳಕ್ಕೆ ನಿನ್ನೆ ನಡೆದಂಥ ಒಂದು ಇವತ್ತು ಬಂದಂಥ ಹರಿದು ಬಂದ ಜನಸಾಗರಕ್ಕೆ ಒಂದು ಸಾಕ್ಷಿ ಆಯಿತು ಅಂತ.
ಈಗ ಇವತ್ತಿನ ಕಾಲಘಟ್ಟದಲ್ಲಿ ಉದ್ಯೋಗಗಳನ್ನು ಆರಿಸ್ಕೊಂಡು ಹೋಗ್ತಕ್ಕಂಥದ್ದು ಏನೋ, ಎಲ್ಲೋ ಒಂದು ಕಂಪನಿಯಲ್ಲಿ ದುಡಿದ್ರೆ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ಬೋದು, ಕೋಟಿಗಟ್ಟಲೆ ಸಂಪಾದನೆ ಮಾಡ್ಬೋದು. ಅಲ್ಲಿ ನಾವು ದೊಡ್ಡ ಏನೋ ಜೀವನದ ವಿಧಾನಗಳನ್ನು ಬದಲಾಯಿಸ್ಕೊಂಡು ನಾವು ದೊಡ್ಡವರಾಗಿ ಬೆಳಿಬೋದು ಅಂತ. ಆದರೆ ಅಭಿವೃದ್ಧಿ ಅಂದರೆ ಕೇವಲ ಬೆಂಜು ಕಾರುಗಳು, ಬಂಗಲೆಗಳು, ರೇಷ್ಮೆ ಜರದಾರಿಗಳು, ಕೋಟಿ ಕೋಟಿ ಹಣ, ಬಂಗಾರ ಅಲ್ಲ ಅಭಿವೃದ್ಧಿ ಅಂದರೆ. ಅಭಿವೃದ್ಧಿ ಅಂದರೆ ಸಂಸ್ಕಾರ, ಅಭಿವೃದ್ಧಿ ಅಂದರೆ ಜ್ಞಾನ, ಅಭಿವೃದ್ಧಿ ಅಂದರೆ ಏನ ಜ್ಞಾನದಲ್ಲಿ ಆ ದಿಕ್ಕಲ್ಲಿ ಸಾಗಬೇಕು. ಒಳ್ಳೆ ಸಂಸ್ಕಾರ, ಒಳ್ಳೆಯ ಜ್ಞಾನ, ಒಳ್ಳೆ ವಿವೇಕ, ಒಳ್ಳೆ ಬುದ್ಧಿ, ಇವು ಅಭಿವೃದ್ಧಿ ಅಂದರೆ. ಅಭಿವೃದ್ಧಿ ಅಂದರೆ ಬರೀ ಹಣ ಅಲ್ಲಣ್ಣ. ನೀವು ಎಲ್ಲೋ ನಾವು ಇನ್ನೊಂದು ನೋಡ್ತಾ ಇದ್ವಿ, ಇಲ್ಲ ಅನ್ನಲಿಲ್ಲ. ನೀವು ಸ್ವಲ್ಪ ನಮ್ಮ ಈ ಭಾರತದ ಚರಿತ್ರೆ ಹಿನ್ನೆಲೆಗೆ ಹೋಗ್ಬೇಕು. ಅಭಿವೃದ್ಧಿ ಅಂದರೆ ಏನು, ಯಾವ ದಿಕ್ಕಲ್ಲಿ ನಾವು ಸಾಗಬೇಕು, ನಮ್ಮ ಶಕ್ತಿ ಎಲ್ಲಿ ಕೆಲಸ ಮಾಡ್ತಾ ಇದೆ.
ಸರ್, ಆ ಪೀಠಿಕೆ ಆ ಪೀಠ ನೀವು ಹೇಳೋ ಪ್ರಕಾರ ಅದ್ರಲ್ಲಿ ನಡೆದರೆ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೂ ಒಳ್ಳೆ ಅಭಿವೃದ್ಧಿ ಆಗುತ್ತೆ ಸರ್. ಎಲ್ಲಿ ಸರ್ ರಾಜಕೀಯ ಪಕ್ಷಗಳು ಅಳಿತಪ್ತಾ ಇದೆ, ಅವ್ರದ್ದೇ ಆದಂಥ ಭ್ರಷ್ಟಾಚಾರದ ರೂಪದಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ, ಅವ್ರದ್ದೇ ಆದಂತಹ ಗ್ಯಾರಂಟಿಗಳ ರೂಪದಲ್ಲಿ ಕೂಡ ಅದು ತೊಗೊಂಡೋಗಿ ಅಭಿವೃದ್ಧಿ ಕೆಲಸಗಳು, ಫ್ಯಾಕ್ಟ್ರಿಗಳಾಗಲಿ. ಈಗ ನಾವು ಹೇಳೋಕ್ಕೆ ನಾನೊಂದು ಪ್ರಶ್ನೆ ಮಾಡ್ತೀನಿ ಸರ್ ನಿಮಗೆ. ಈ ಗ್ಯಾರಂಟಿಗಳ ಬದಲು ಒಂದು ತಾಲೂಕಿಗೆ ಸುಮಾರು ಗ್ಯಾರಂಟಿಗಳು ಬರುತ್ತೆ, ಸುಮಾರು ಅನುದಾನಗಳು ಬರುತ್ತೆ. ಅದೇ ಗ್ಯಾರಂಟಿಗಳ ದುಡ್ಡನ್ನು ಒಂದು ಫ್ಯಾಕ್ಟ್ರಿ ಮುಖಾಂತರ, ಒಂದು ಹೋಬಳಿ ಮುಖಾಂತರ, ಒಂದು ಕೃಷಿ ಚಟುವಟಿಕೆ ಮುಖಾಂತರ, ಅಲ್ಲೇ ಅವರಿಗೆ ಒಂದು ಗುಡಿ ಕೈಗಾರಿಕೆಗಳನ್ನು ಮಾಡುವ ಮುಖಾಂತರ, ಹೆಣ್ಮಕ್ಳನ್ನು ಸ್ವಾವಲಂಬಿಯಾಗಿ ಮಾಡುವಂತಹ ಫ್ಯಾಕ್ಟ್ರಿಗಳ ಮುಖಾಂತರ ಯಾಕೆ ಮಾಡಬಾರ್ದು ಅಂತ?
ಜನರನ್ನು ಸೋಮಾರಿಗಳು ಮಾಡ್ತಕ್ಕಂಥದ್ದು ಯಾವುದು? ಈ ಗಿಫ್ಟ್ಗಳು. ಜನರ ಕೈಗೆ ಶಕ್ತಿ ಕೊಡಬೇಕಂದ್ರೆ ಜನರು ದುಡಿದು ತಿನ್ನೋ ಅಂಥ ಒಂದು ಸಾಮರ್ಥ್ಯ ಇರ್ತಕ್ಕಂಥವ್ರು. ಮೀನು ಹಿಡಿದು ಅವ್ರ ಕೈ ಕೊಡೋದಲ್ಲ, ಮೀನು ಹಿಡಿಯೋ ಕೆಲಸ ಕಳಿಸ್ಬೇಕು. ಅವರೇ ಹಿಡಿದು ಅವರೇ ದುಡಿದು ಅವರೇ ತಿನ್ನೋ ಅಂಥ ಸಾಮರ್ಥ್ಯ ಕೊಡಬೇಕು. ನೀನು ಕೊಟ್ಟಿದ್ದು ಎಷ್ಟು ದಿವಸ ಇರ್ತದೆ? ತಾನಾಗಿ ತಾನು ಉತ್ಪಾದನೆ ಮಾಡೋಂಥ ಸಾಮರ್ಥ್ಯ ಬರಬೇಕು. ಸರ್ಕಾರ ಆ ದಿಕ್ಕಲ್ಲಿ ಯೋಚನೆ ಮಾಡಬೇಕು. ಇವೆಲ್ಲ ಕೂಡ ನಾಳೆ ಭವಿಷ್ಯತ್ತಿನಲ್ಲಿ ಎಷ್ಟೊಂದು ಮಾರ್ಕ್ ಆಗ್ತವೆ ನೋಡ್ತಾ ಇರಿ. ಇದು ಇವತ್ತು ನಾವು ಹೇಳಲ್ಲ, ಯಾಕಂತ ಹೇಳಿದ್ರೆ ಇವತ್ತು ಏನೋ ಅಂದ್ಕೋಬೋದು ಜನ, ಅಯ್ಯೋ ನಮ್ಗೆ 2000 ಬರ್ತಾಯಿತ್ತು, ಬಸ್ಸಲ್ಲಿ ಫ್ರೀಯಾಗಿ ಹೋಗ್ತಾ ಇದ್ವಿ, ಅರೆ ಅಕ್ಕಿ ಬರ್ತಾಯಿತ್ತು. ನೋಡಿ, ಯಾವತ್ತು ಉಚಿತವಾಗಿ ಯಾರಿಂದಲೂ ಏನನ್ನು ಪಡೀಬೇಡಿ, ಅದು ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ. ದುಡಿದು ತಿನ್ನೋ ಮನೋಭಾವ ಬರಬೇಕು. ಆ ದುಡಿದು ತಿನ್ನೋದ್ರಿಂದ ನಿನ್ನ ಶಕ್ತಿ, ನಿನ್ನ ಸಾಮರ್ಥ್ಯ ಇನ್ನು ಅಭಿವೃದ್ಧಿ ಆಗ್ತದೆ. ನಿನ್ನ ಇಲ್ಲ ಅಂದರೆ ಸೋಮಾರಿಗಳು ಇನ್ನು ಏನನ್ನೋ ತಯಾರಾಗ್ಬಿಡ್ತೀವಿ, ನಿರುದ್ಯೋಗಿಗಳು, ಪುಂಡು ಪೋಕರು, ಇವೆಲ್ಲ ತಯಾರಾಗೋದು ಅಲ್ಲೇ ಬ್ರದರ್, ಅಲ್ಲೇ ತಯಾರಾಗೋದು.
ಎಸ್ ನೋಡಿ, ನಿನ್ನೆ ನನಗಂತೂ ನೀವೇನಾದರೂ ಅಂದ್ಕೊಳ್ಳಿ, ಉದ್ಯೋಗ ಮೇಳ ಸಕ್ಸಸ್ ಆಗಿರ್ಬೋದು, ಆದರೆ ಆ ಉದ್ಯೋಗ ಆರಿಸ್ಕೊಂಡು ಬಂದಂತಹ ಯುವಕ ಯುವತಿಯನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಸರ್ಕಾರ, ಜನಪ್ರತಿನಿಧಿಗಳು ಈ ಭಾಗದಲ್ಲಿ ಆಯಾ ತಾಲೂಕಿನಲ್ಲಿ ಎಲ್ಲೋ ಬೆಂಗಳೂರಿಗೆ ಹೋಗಿ 15,000, 20,000, 30,000ಕ್ಕೆ ಕೆಲಸ ಮಾಡಿ ಅಲ್ಲಿಗಲ್ಲಿಗೆ ಇದಾಗೋಕ್ಕಿಂತ ಆಯಾ ತಾಲೂಕುಗಳಲ್ಲಿ, ಆಯಾ ಹೋಬಳಿಗಳಲ್ಲಿ ಒಂದು ಅದಕ್ಕೆ ಬೇಕಾದಂಥ ಚಟುವಟಿಕೆಗಳನ್ನು, ಕೈಗಾರಿಕೆಗಳನ್ನು ಮಾಡಿ ಅವರನ್ನು ಸ್ವಾವಲಂಬಿಗಳಾಗಿ ನೀವು ಹೇಳಿದ್ರಂಗೆ ಮೀನು ಹಿಡಿದು ಕಲಿಸ್ಬೇಕು ಅಂತ, ಮೀನು ತಿನ್ನೋದು ಕಲಿಸೋದಲ್ಲ, ಮೀನನ್ನು ಹಿಡಿದು ಯಾವ ಥರ ತಿನ್ನಬೇಕು ಅನ್ನೋದನ್ನು ನಮ್ಮ ಜಯಣ್ಣ ಸರ್ ಹೇಳಿದರು. ಆ ಥರ ದೃಷ್ಟಿಯಲ್ಲಿ ಅಭಿವೃದ್ಧಿ ಕೆಲಸಗಳಾಗಬೇಕು, ಒಂಥರ ಜನಪರ ಕೆಲಸಗಳು ಜನಪ್ರತಿನಿಧಿಗಳು ಮಾಡಬೇಕು, ಈ ಭಾಗದಲ್ಲಿ ಹೆಚ್ಚಿಗೆ ಮಾಡಬೇಕು, ಅವರಿಗೆ ಸ್ವಾವಲಂಬಿ ಬದುಕುಗಳನ್ನು ಕಲ್ಪಿಸಬೇಕು, ಇದ್ರ ಪ್ರಕಾರ ಯೋಚನೆ ಮಾಡಬೇಕು ಅನ್ನೋದು ಜಯಣ್ಣನವರ ಏನು ನಮ್ಮ ಭಾರತೀಯ ಕಿಸಾನ್ ಸಂಘ ಯೋಜನೆ, ಕಿಸಾನ್ ಸಂಘದ ಒಬ್ಬ ಮುಖ್ಯಸ್ಥರು ನಮ್ಮ ಜೊತೆ ಈ ಥರ ಮಾತಾಡಿದ್ದಾರೆ. ಅವರಿಗೆ ಈ ಸಂದರ್ಶನಕ್ಕೆ ಬಂದು ಅವರು ನಮ್ಮ ಜೊತೆ ಮಾತಾಡೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ನಮಸ್ಕಾರ ಅಣ್ಣ, ನಮಸ್ಕಾರ.